ಎಲ್ಲರಿಗೂ Nisarga Creationsಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತು ನಮ್ಮ ಮನೆಯಲ್ಲಿ ಕಿಚನ್ ವೇಸ್ಟನ್ನು ಯೂಸ್ ಮಾಡಿ ಗೊಬ್ಬರ ಮಾಡೋ ವಿಧಾನ ಹೇಗೆ ಅನ್ನೋದನ್ನು ನೋಡೋಣ ಬನ್ನಿ. ಈಗ ಈ ಟಬ್ಬಲ್ಲಿ ನಾನು ಮೊದಲು ತೆಂಗಿನ ಚೀಪುಗಳನ್ನ ಹಾಕ್ಕೊಂಡಿದ್ದೀನಿ. ಅನಂತರ ಅದರ ಮೇಲೆ ತೆಂಗಿನ ನಾರು ಒಂದು ಲೇಯರ್, ಅಂದರೆ ಒಂದು ಪದರ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಗಾರ್ಡನ್ ಮಣ್ಣು ಹಾಕಿದ್ದೀನಿ. ಆಮೇಲೆ ನಮ್ಮ ಗಾರ್ಡನಲ್ಲೇ ಸಿಕ್ಕುವಂಥ ವೇಸ್ಟ್ ಗಿಡಗಳು, ಅಂದರೆ ಬೇಡದಿರೋ ಗಿಡಗಳನ್ನೆಲ್ಲ ಹಾಕಿದ್ದೀನಿ. ಅನಂತರ ಇದು ಗೊಬ್ಬರ ಹಾಕಿರೋ ಅಂಥ ವೇಸ್ಟ್. ಆನಂತರ ಇದೆಲ್ಲನೂ ನಮ್ಮ ಕಿಚನಲ್ಲಿ ಇರುವಂತಹ ವೇಸ್ಟ್ಗಳು. ಇದರೆಲ್ಲ ಒಂದು ವಾರದ ಕಿಚನ್ ವೇಸ್ಟನ್ನು ನಾನು ಹಾಕಿದ್ದೀನಿ. ಇದರಲ್ಲಿ ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ, ಹಣ್ಣುಗಳು ಸಿಪ್ಪೆ, ತರಕಾರಿ ಎಲ್ಲ ವೇಸ್ಟು ಹಾಕಿದ್ದೀನಿ. ನೋಡಿ, ಇವಾಗಲೂ ಇದು ಇವತ್ತಿಂದ. ನಂತರ ಪೂಜೆಗೆ ಹಾಕಿರೋಂಥ ಹೂವು ಎಲ್ಲನೂ ಇರುತ್ತೆ. ಇದು ಸಗಣಿ, ಅಂದರೆ ಒಣಗಿರೋ ಅಂಥ ಕೊಟ್ಟಿಗೆ ಗೊಬ್ಬರ ಅಂತಾರಲ್ಲ, ಅದನ್ನು ಹಾಕಿದ್ದೀನಿ. ಅದರ ಮೇಲೆ ಮತ್ತೆ ಒಂದು ಲೇಯರು ವೇಸ್ಟನ್ನು ಹಾಕಿದ್ದೀನಿ. ಇದು ಬಂದು ಕೋಳಿ ಗೊಬ್ಬರ. ನಾನು ಕೋಳಿಗಳನ್ನು ಸಾಕ್ತಾಯಿದ್ದೀನಿ, ಗಿಡಗಳಿಗೋಸ್ಕರನೇ ತಂದಿಟ್ಕೊಂಡು ಸಾಕ್ತಾಯಿದ್ದೀನಿ. ಒಂದು ಗೂಡು ಮಾಡಿ ಅದರಲ್ಲಿ ಆ ಕೋಳಿಗಳಿಂದ ಸಿಗುವಂಥ ಕಸ ಇದು, ಕೋಳಿ ಹಿಕ್ಕೆ ಅಂತ ಹೇಳ್ತೀವಲ್ಲ ಅದು. ಅದನ್ನು ಕವರಲ್ಲಿ ದಿನ ಕೂಡಿಟ್ಟು ನಾವು ಹಾಕ್ತೀವಿ. ಅನಂತರ ಇದು ಗೊಬ್ಬರದ ವೇಸ್ಟ್, ಫಿಲ್ಟರ್ ಮಾಡಿ ಬಂದಿರೋ ಅಂಥದ್ದು, ಹಳೆ ಗೊಬ್ಬರ ಅಂತ ಹೇಳ್ಬೋದು. ಅದರ ಮೇಲೆ ಇದು ಎಲೆಗಳನ್ನು ಹಾಕಿದ್ದೀನಿ. ಅಂದರೆ ಹೊಂಗೆ ಎಲೆ ತುಂಬ ಸಿಗುತ್ತೆ ನಮ್ಮ ಮನೆ ಹತ್ರ, ಅದನ್ನು ಹಾಕಿದ್ದೀನಿ. ಇದಾದಮೇಲೆ ನಾವು ಮತ್ತೆ ಏನು ಮಾಡ್ತೀವಿ ಅಂದರೆ, ಒಂದು ವಾರ ನೀರು ಹಾಕಿದಾಗ ಇದು ಇನ್ನು ಕೆಳಗಡೆ ಹೋಗುತ್ತೆ. ಮತ್ತು ಇದೇ ಥರ ಪದರ ಬೈ ಪದರ, ಅಂದರೆ ಲೇಯರ್ ಬೈ ಲೇಯರ್ ನಾವು ಕಿಚನ್ ವೇಸ್ಟ್ ಕಂಪೋಸ್ಟು, ಕೊಟ್ಟಿಗೆ ಗೊಬ್ಬರ, ಕೋಳಿ ಗೊಬ್ಬರ, ಆಮೇಲೆ ಬೇರೆ ಸಿಗುವಂಥ ಎಲೆಗಳು ಎಲ್ಲನ ಹಾಕಿ ಇದನ್ನು ಒಂದು ತಿಂಗಳು ತನಕ ತುಂಬಿ, ಆನಂತರ 2-3 ತಿಂಗಳು ಹಾಗೆ ಬಿಟ್ಟರೆ ಒಳ್ಳೆ ಗೊಬ್ಬರ ನಮಗೆ ಸಿಗುತ್ತೆ.